ನಾ ಹೆಂಗ್ ಕಾಣತೀನ್ರಿ? ಧಾರವಾಡ ಪೇಡದಂಗ ಇಲ್ಲ ಏನ್ರಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಅಯ್ಯ, ಹೋದ ವರ್ಷ ನಿಮ್ ಊರಿಗೆ ಬಂದಾಗ ಧಾರವಾಡ ಪೇಡ ಅಂತ ಒದರ್ದವ್ರು ನೀವೇ.
ಅಪ್ಪಿ ನೋಡಿದ ಧಾರವಾಡ ಪೇಡಾನ ಅನಿಸ್ತಿ, ತಿಂದ ಮ್ಯಾಗ ಗೊತ್ತಾತದ್ರ ಶುಗರ್ ಇಲ್ಲ ಬರೀ ಸಾಲ್ಟ್ ಐತೆ ಅನ್ನೋದು.
ಹುಡುಗರು
ಅದಕ್ಕೆ ಹೇಳೋದು ಮೈಲಾರೇನ, ಶುಗರ್ ಇಲ್ಲಾರ ಚಾ ಕುಡಿಬಾರ್ದಂತ, ಫಿಗರ್ ಇಲ್ಲಾರ ಕಾಲೇಜ್ಗೆ ಹೋಗ್ಬಾರ್ದು.
ಇವೇನ್ ಡೈಲಾಗ್ ಹೇಳ್ತಾವೋ, ಏನ್ ಕ್ಯಾಕಿ ಹೊಡಿತಾವೋ, ನನಗಂತೂ ಒಂದು ಅರ್ಥ ಆಗುದಿಲ್ಲ.
ಅದು ನಮ್ಮ ಗಂಡ್ಮಕ್ಳು ಕೋಡ್ವಾಡವೆಲ್ಲ.
ಇತ್ತಿತ್ಲ ಗಂಡ್ಮಕ್ಳು ಕೊಡೋಡು ಬ್ಯಾರೆ ಬಂದದ್ ಗೊತ್ತನ?
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಹನಿ ಮೇಲೆ
ಹಬಾ
ಬಾ ಬಾ.
ನಮ್
ಸರ ತಪ್ಪಲ್ರಿ, ನೀವು ಹೇಳಿದ್ ಬರಬ್ಬರಿ. ಭಗವಂತನ ಎರಡೆರಡು ಮೇಂಟೈನ್ ಮಾಡ್ತಾನ, ನೀವು ಗೋವಾಕ್ ಹೋಗೋ ತಪ್ಪಲ್ಲ, ಗಪ್ಪಿರಿ ನೀವು.
ಅಣ್ಣ, ನೀನ್ ಕೈ ಮುಗಿತೀನಿ ನಾ ವಿಡಿಯೋ ಮನೆಗೆ ಹೋಗ್ಕ ಸುಮ್ ಕುಂದ್ರ ನೋಡಿ, ಎಲ್ಲ ಯೂಟ್ಯೂಬರ್ಗಳದಾರ.
ಅಣ್ಣ, ಎರಡ್ ಸಲ ಎರಡ್ ಸಲ ಹೋದಿ ಹೇಳಬಲ್ಲ ಸಂಖ್ಯೆ, ಗೋವಾಕ್ ಎರಡ್ ಸಲ ಹೋದಿ.
ಅದು ಹೇಳಾರ್ದಷ್ಟ ಐತಪ್ಪಿ. ನೋಡವಿ, ಲವ್ ಮಾಡಕ್ ಸ್ಟಾರ್ಟ್ ಮಾಡಿವಿ ಅಂದ್ರೆ ಹುಡುಗಿ ನಮಗ್ ಬಿದ್ದೈತೆ ಅಂದ್ರೆ ಒಂದೇದು ಖರ್ಚು ಮಾಡಕ್ ಹಿಂದ್ ಮುಂದ್ ನೋಡ್ಲ, ಎರಡನೇದು ಪೆಟ್ರೋಲ್ನ್ಯಾಗ ಗಾಡಿ ಐತಲ್ಲ ಅಂತ ವಿಚಾರ ಮಾಡೋದಿಲ್ಲ, ಮೂರನೇದು ಯಾವ ಟೈಮ್ನಾಗೂ ಕಷ್ಟ ಕಾಲದಾಗ ನಮಗ್ ದೋಸ್ತ ಅದ ಅನ್ನೋದು ನಾವ್ ಯಾವತ್ತೂ ಮರೆಯೋದಿಲ್ಲ. ಕರ್ತ ಗೊತ್ತಿಲ್ಲ ನಿನಗಿಲ್ಲ.
ಎಷ್ಟೇ ಆದ್ರ ಅಣ್ಣ ನಮ್ ಭೀಮಾ ತೀರದ ಹುಡುಗರಲ್ಲ.
ಏಯ್ ಅಣ್ಣ ಅನ್ಬೇಡ, ಕಿವಿನ ಕೇಳಿಸಲ್ಲ ನಮ್ಗೆ ಇವು.
ಅಣ್ಣ ನೀವು ಏ ಅಣ್ಣ ಒಂದ್ ನಿಮಿಷ ಸರ್, ಸರ್ ಶಾಂತ ಹೋಗಿರ್ರಿ ಅಣ್ಣ.
ಅಣ್ಣ ಅನ್ಬಾರ್ದು,
ನೀವ್ ಹಿಂಗ್ ಕಿರಿಕಿರಿ ಮಾಡಿದ್ರೆ ಮುಂದೆ ಕಾರ್ಯಕ್ರಮ ಮಾಡೋದು ಹೆಂಗ್ ಹೇಳ್ರಿ ನೀವು? ಹಾ ಮಾತಾಡ. ಇವತ್ತು ಇವತ್ತು ಇವತ್ ಇವತ್ತು ಒಂದಿನ ಒಟ್ಟ ಅಣ್ಣ ಅನ್ಬೇಡ.
ನಾನ್ರಿ ಧಾರವಾಡ್ಲಿಂದ ಬಂದೀನಿ
ಹಾ
ಅಣ್ಣ, ನಾ ಧಾರವಾಡ್ಲಿಂದ ಬಂದೀನಿ.
ಅನ್ ಮತ್ತ ಅಣ್ಣ ಆತಾಳ್ರಿ ಈಕಿ.
ತುಂಬೆ ಬಂದೈತೆ ಇವತ್ತು.
ನಾ ಹೆಂಗ್ ಕಾಣತೀನ್ರಿ? ಧಾರವಾಡ ಪೇಡದಂಗ ಇಲ್ಲ ಏನ್ರಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಅಯ್ಯ, ಹೋದ ವರ್ಷ ನಿಮ್ ಊರಿಗೆ ಬಂದಾಗ ಧಾರವಾಡ ಪೇಡ ಅಂತ ಒದರ್ದವ್ರು ನೀವೇ.
ಅಪ್ಪಿ ನೋಡಿದ ಧಾರವಾಡ ಪೇಡಾನ ಅನಿಸ್ತಿ, ತಿಂದ ಮ್ಯಾಗ ಗೊತ್ತಾತದ್ರ ಶುಗರ್ ಇಲ್ಲ ಬರೀ ಸಾಲ್ಟ್ ಐತೆ ಅನ್ನೋದು.
ಹುಡುಗರು
ಅದಕ್ಕೆ ಹೇಳೋದು ಮೈಲಾರೇನ, ಶುಗರ್ ಇಲ್ಲಾರ ಚಾ ಕುಡಿಬಾರ್ದಂತ, ಫಿಗರ್ ಇಲ್ಲಾರ ಕಾಲೇಜ್ಗೆ ಹೋಗ್ಬಾರ್ದು.
ಇವೇನ್ ಡೈಲಾಗ್ ಹೇಳ್ತಾವೋ, ಏನ್ ಕ್ಯಾಕಿ ಹೊಡಿತಾವೋ, ನನಗಂತೂ ಒಂದು ಅರ್ಥ ಆಗುದಿಲ್ಲ.
ಅದು ನಮ್ಮ ಗಂಡ್ಮಕ್ಳು ಕೋಡ್ವಾಡವೆಲ್ಲ.
ಇತ್ತಿತ್ಲ ಗಂಡ್ಮಕ್ಳು ಕೊಡೋಡು ಬ್ಯಾರೆ ಬಂದದ್ ಗೊತ್ತನ?
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಹನಿ ಮೇಲೆ,
ಹಬಾ
ಬಾ ಬಾ.
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟ್ ಚಂದ ಕುಂತಾರ. ದ ಅಜ್ಜಿಗಳು ಕುಂತಾರ ಹಂಗ ಕಾಣತದ ನನ್.
ಎಲ್ಲಿ ಒಬ್ರು ಇಲ್ಲ ಇವತ್ತ, ಬರೇ ನಮ್ಮದ ಸಾಮ್ರಾಜ್ಯ ಐತೆ ಇವತ್ತಿಲ್ಲ.
ಹ
ನಿಮ್ಮ ಹೆಣ್ಮಕ್ಳು ಒಟ್ಟ ಬಂದೇ ಇಲ್ಲ ಇಲ್ಲಿ.
ಅವರ ಅಕ್ಕರ ಅಮ್ಮರ ಜೋರ ಚಪ್ಪಾಳೆ ತಟ್ರಿ.
ಈಟ ನಂಬದ ಕೇಳ ಏ ಅವಿ, ಒಮ್ಮೆ ಗುಡಿಗಿದ್ರಂದ್ರೆ ಹೆಂಗಕ್ಕವು ಹುಲಿಗಳೇ.
ನನ್ನ ಮರ್ಯ ನನ್ನ ನನ್ನ ಮರ್ಯಾದೆ ತೆಗಿಬೇಡ. ಹೌದಪ್ಪ, ನೀವು ಹುಲಿಗಳು, ನಿಮ್ಮನ್ನ ಕೈಯಾಗ ಹಿಡ್ಕೊಂಡು ಆಡಿಸ್ತಾ ಇರೋದು ನಮ್ಮ ಹೆಣ್ ಹುಲಿಗಳು ಅಲ್ಲಿ ಕುಂತಾವ್ ನೋಡು.
ಯಾರು ಹೇಳ್ದಾರ
ನಿಮ್ಮ ಜುಟ್ಟು ನಮ್ಮ ಕೈಯಾಗ ಐತಿ, ಮರಿಬೇಡ.
ಅದೇ ಅಂದ್ರ ದುರ್ಗೆ ಅಂದೆ ನೀ?
ದುರ್ಗೆಲ್ಲ ನಾವು ಶಕ್ತಿ ಅದೀವಿ, ನಾವು ಭೂಮಿ ತಾಯಿಗಿನ ಹೆಣ್ಣಿಗೆ ಹೋಲಿಸ್ತಾರ.
ಅದಾವ ಹುಲಿ ಮ್ಯಾಗ ಕೂತಿರ್ತಾಳಲ್ಲಿ ದೇವಿ, ಅಂದ್ರ ಹುಲಿಗಳು ಮ್ಯಾಗ ನಾವು ಮೆರ ಸವಾರಿ ಮಾಡಿದ್ನೆ ನಾನು.
ಹಾ ಹಾ ಹೌದು, ಶಕ್ತಿ ದೇವತೆ ನಾವು.
ಹ್ಮ್ ನೋಡು, ರೊಚ್ಚಿಗೆ ಅದು ಹೊಳ್ ತೆಳಗ್ ಎಳದ್ ಹೋಗಿತ್ತಂದ್ರ ಆಮೇಲೆ ನೀ ಏನಕ್ಕಿ ಪರಿಸ್ಥಿತಿ ದೇವ್ರಿಗೆ ಗೊತ್ತದ.
ನಿಮ್ಮ ಮ್ಯಾಲ ಸವಾರಿ ಮಾಡ್ತೇವೆ ನಾವು ನೀವು ಜುಟ್ಟು ಹಿಡ್ಕೊಂಡು.
ಅಪ್ಪಿ ನೋಡಕಾಟ ಸೈಲೆಂಟ್, ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೇವ್, ಹೆಗಲ್ ಮ್ಯಾಗ ಹೊತ್ತು ಹೊತ್ಕೊಂಡು ಅಡ್ಡಾಡ್ತೇವ್.
ನೀ ನೀ ಹಿಂಗ ಅನ್ನಕ್ ಹೋಗ್ಬೇಡ. ಹ್ಮ್
ಸೊಕ್ಕಿಲೆ ಬಂದಿ
ಬಹಳ ಮಾತಾಡ್ಬೇಡ, ಕೊಯ್ ಅಂದ್ರ ಕೊಡ್ಲಿನಿ.
ಕ್ವಾಟ್ಲಿ ಕುಡ್ಗೋಲ್ ಇಲ್ಲ ಸರ್ ಇಲ್ಲ.
ಅಲ್ರಿ ಅಕ್ಕಾರ, ಇವ್ರು ಮರ್ತಾರು ಶಿವನ ತಲೆ ಮ್ಯಾಲ ಕುಂತಕಿ ಗಂಗಿ ಅವನ ಜುಟ್ಟು ಹಿಡಿದು ಆಡಿಸ್ತಾ ಇರೋದು ಗಂಗಾ ಮಾತೆ ಅನ್ನೋದು ಇವ್ರು ಮರ್ತಾರು.
ಅವೇ ಶಿವನ ತಲೆ ಮ್ಯಾಗ ಗಂಗಿ ಕುತ್ತಾಳ ತನಂಗಿಲ್ಲ, ಅದಕ್ಕ ಶಿವ ಅಲ್ಲಿ ಇಟ್ಕೊಂಡಾನ ಅಂತ ಹೇಳ್ತಾರ ಅದಕ್ಕ.
ಯಾ ಅಂದ್ರ ಆಕೆ ಗೊತ್ತಾಗ್ಲಾರ್ದ ಈಕಿಗೆ, ಈಕೆ ಗೊತ್ತಾಗ್ಲಾರ್ದ ಆಕಿಗೆ ಊಟ ಮಾಡಿಸ್ತಿರ್ತಾನ
ಇ- ಇನ್ನ ಆ ಇನ್ನೊಂದು ತಿಳ್ಕೊ
ಸರ. ತಪ್ಪಲ್ರಿ ನೀವು ಹೇಳಿದ್ ಬರಬ್ಬರಿ. ಭಗವಂತನ ಎರಡೆರಡು ಮೇಂಟೈನ್ ಮಾಡ್ತಾನ, ನೀವು ಗೋವಾಕ್ ಹೋಗೋ ತಪ್ಪಲ್ಲ, ಗಪ್ಪಿರಿ ನೀವು.
ಅಣ್ಣ, ನೀನು ಕೈ ಮುಗಿತೀನಿ ನಾ ವಿಡಿಯೋ ಮನೆಗೆ ಹೋಗ ಸುಮ್ ಕುಂದ್ರ ನೋಡಿ, ಎಲ್ಲ ಯೂಟ್ಯೂಬರ್ಗಳು ಅದಾರ.
ಅಣ್ಣ, ಎರಡ್ ಸಲ ಎರಡ್ ಸಲ ಹೋದಿ ಹೇಳಬಲ್ಲ ಸಂಖ್ಯೆ, ಗೋವಾಕ್ ಎರಡ್ ಸಲ ಹೋದಿ.
ಅದು ಹೇಳಾರ್ದಷ್ಟ ಐತಪ್ಪಿ. ನೋಡವಿ, ಲವ್ ಮಾಡಕ್ ಸ್ಟಾರ್ಟ್ ಮಾಡಿವಿ ಅಂದ್ರೆ ಹುಡುಗಿ ನಮಗ್ ಬಿದ್ದೈತೆ ಅಂದ್ರೆ ಒಂದೇದು ಖರ್ಚು ಮಾಡಕ್ ಹಿಂದ್ ಮುಂದ್ ನೋಡ್ಲ, ಎರಡನೇದು ಪೆಟ್ರೋಲ್ನ್ಯಾಗ ಗಾಡಿ ಐತಲ್ಲ ಅಂತ ವಿಚಾರ ಮಾಡೋದಿಲ್ಲ, ಮೂರನೇದು ಯಾವ ಟೈಮ್ನಾಗೂ ಕಷ್ಟ ಕಾಲದಾಗ ನಮಗ್ ದೋಸ್ತ ಅದ ಅನ್ನೋದು ನಾವ್ ಯಾವತ್ತೂ ಮರೆಯೋದಿಲ್ಲ.
ಇನ್ನೊಂದು ನೈಂಟಿ ಮ್ಯಾಗ ನೈಂಟಿ ಹೊಡೆದ್ರು ಹುಡುಗಿ ಮಾರಿ ಹೆಂಗದ ಸುದ್ಕೆ ನೋಡುದಿಲ್ಲ ನಾವು.
ಹೌದು, ಈ ಮಾತ್ ನಾವು ಆತ ಕಷ್ಟ ಕಾಲದಾಗ ಸಾಯೋ ಟೈಮ್ದಾಗ ಹುಡುಗರ ಬರ್ತಾರು, ನಾ ಅದನ್ನ ಒಪ್ತನಿ.
ಹಾ,
ಆದ್ರೂ ಇಂಥ ಟೈಮ್ದಾಗ ನಾ ನಮ್ಮ ಹೆಣ್ಮಕ್ಳನ್ನ ಬಿಟ್ಟು ಕೊಡೋದಿಲ್ಲ.
ಎಲ್ಲದಾರ ಒಬ್ರು ಇಲ್ಲ ಇಲ್ಲ.
ಅವು ಪಾಪ ತಂಡ ಗಪ್ಚುಪ್ ಕುಂತಾವು, ಚಪ್ಪಾಳೆ ಹೊಡಿದ್ರೆ ಹೆಂಗ್ ಹೊಡಿಬೇಕು
ಮತ್ತೆ ಇವ್ರಿಗಿಲ್ಲನ? ಇವ್ರಿಗೆ ತಂಡಿಲ್ಲ ನಮ್ಮ ಹುಲಿಗಳಿಗೆ ನೋಡ. ಏ
ನೋಡಪ್ಪ ಅಂತಮ್ಮ, ಗಂಡಸರು ಬಿರ್ಸಿರ್ತಾರು,
ಈಗ ದಾರಿಗೆ ಬಂದ್ಲ ಸರ.
ಹೆಣ್ಮಕ್ಳು ಮೆತ್ ಮೆತ್ತಗಿರ್ತಾರು.
ನಿನಗೆ ಹೆಂಗ್ ಗೊತ್ತು ಗಂಡು ಮಕ್ಕಳು ಬಿರುಸಿರೋದಕ್ಕೆ?
ಏ ಸರ, ಈ ಬರಬ್ಬರಿ ಹೇಳಿದಿಲ್ರಿ ಈಕಿ. ನಾವು ನಾವು ಬಿರುಸಿರ್ತೀವತ್ತವ್ರ ಇವ್ರು ಮೆತ್ ಮೆತ್ತಿಗಿದ್ದ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರ. ನಾವೆಲ್ಲ ನಾವು ಊರಾಗ ಬಿರುಸಿದ್ ಬಡಸ್ಕೊಂಡ್ ವ್ಯವಹಾರ ನಮ್ಮ ಅಕ್ಕ.
ಏನ ಆಗ್ಲಿ ಎಲ್ಲಾನು ಇವತ್ ನಮ್ಮ ಕೈಯಾಗ ಐತಿ, ಸರ್ಕಾರದಿಂದ ಹಿಡ್ಕೊಂಡು ಎಲ್ಲಾನು ಎಲ್ಲಾ ನಮ್ಮ ಕೈಯಾಗ ಇವತ್ತು.
ಅಪ್ಪಿ ಎಲ್ಲಾ ನಿಮ್ಮ ಕೈಗಿದ್ರು ಆಡಳಿತ ಮಾಡೋರು ಗಂಡು ಮಕ್ಳದಾರ ಅನ್ನೋದು ನೆನಪಿರ್ಲಿ. ಓಕೆ, ಈಗ ಒಂದು ಸೊಗಸಾದ ಗೀತೆ. ಆ ಗೀತೆ ಯಾವ್ದಂದ್ರ ನಮ್ಮ ತೃಪ್ತಿ ಧಾರವಾಡ ಅವರು.
Thank you.
ತೃಪ್ತಿ ಅಣ್ಣ, ತೃಪ್ತಿ.
ಹುಡುಗರ ಮನಸ್ ಚಂಚಲ್ ಭಾಳ ನೋಡ್ರಿ, ನಿಮಿಷಕ್ಕೊಮ್ಮೆ ಮಾತ್ ಚೇಂಜ್ ಮಾಡ್ಬಿಡ್ತಾರ.
ನೀವು ನಿಮಿಷಕ್ಕೊಂದೊಂದು ಡ್ರೆಸ್ ಚೇಂಜ್ ಮಾಡ್ತೀರಿ, ನಾವ್ಯಾಕೆ ಚೇಂಜ್ ಮಾಡ್ಬಾರ್ದು?
ಹೌದು, ನೀ ಹಂಗಲ್ಲ ಸರ, ಮಾಮ ಅಂದಿದ್ರ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಎತ್ತಿದ್ದೆ. ಅಣ್ಣ ಅಂದಾಳ, ಅದಕ್ಕ ನಾ ತೃಪ್ತಿ ಧಾರವಾಡ ಹತ್ತೀನಿ.
ಯವ್ವ, ಇವಂಗಾರ ನಾಚಿಕೆ ಇಲ್ರಿ, ಮೊನ್ನೆರ ರಾಖಿ ಕಟ್ಟಿಸ್ಕೊಂಡನು ಈಗ ಮತ್ ಮಾವ ಅಂತ.
ಬೇಕಾದಾಗ ಮಾವ ಎಷ್ಟು ಮಂದಿ ಇದ್ರು ಅಣ್ಣ ಗಾಯಕರ.
ಅಣ್ಣ ಏನ ಹೇಳು, ನೀ ಎಲ್ಲಾ ಹುಡುಗರಿಗೆ ಆಗು ಮಾವ, ನನಗ್ ಮಾತ್ರ ಆಗ್ತೀನಿ ಅಣ್ಣ.
ಅವೇ ನಿನ್ನ ಕೈ ಮುಗಿತೀನಿ, ಮುಟಿ ನಿನ್ನ ಕೈ ಮುಗಿತೀನಿ, ಒಟ್ಟ ಮುಟಿ ಮುಟಿ ಮಾತಾಡ್ಸ್ಬೇಡ.
ನಮ್ಮ
ಇತಿಹಾಸ ಇಲ್ಲ ಮುಟ್ಟದವ್ರು ಬಿಟ್ಟಿಲ್ಲ ಎಲ್ಲಿ ಅವ್ ಮಾತಾಡ್ಕೊತ
ಯಾಕಂದ್ರ ಇತಿಹಾಸ ನಂದು ಹಿಂದೆ ಬಾಳ ಹೇಳತ್ತಾರ, ಯಾರನ್ನೂ ಬಿಟ್ಟಿಲ್ಲತ್ತ.
ಹೇಳಕ್ಕೆ ಒಂದು ಬುಕ್ಕನೇ ಬರಿಬೇಕಾಗಿದೆ ಈಗ ನಾ.
ನಾ ತಂಗಿದೀನಿ, ನನಗ್ ನಡೀತೈತಿ.
ಹಾಗೆ ನೋಡವಿ, ಕಣಕ್ ಬಿದ್ವಿ ಅಂದ್ರೆ ಯಾರನ್ನೂ ನೋಡುದಿಲ್ಲ ನಾ. ಗಂಡು ಮಕ್ಕಳ ಪರವಾಗಿ ಅಟ್ಟ ಯುದ್ಧ ಮಾಡವನ.
ಬಾಜು ಅವ್ರನ್ನ ಗೆಳತಿ, ಯಾವ ಟೈಮ್ನಾಗ ಲವ್ ಮಾಡಿದ್ದೇವು ಕಾಕನಿ? ಅಲ್ಲ, ನಮ್ಮ ಹುಡುಗರು ಕೇಳವಲ್ಲು, ಕಾಕ ಪೂರ ಅರ್ಧ ವಯಸ್ಸು ಕಳೆದನ, ಬಾಜುರನ ಗೆಳತಿ ಇನ್ನೂ ಮನೆ ಅಂದ್ ಬಿಟ್ಟು ಅದನ್ನ ನೆನಪಿಟ್ಟ. ಓಕೆ, ಸೌಂಡ್.
ಕಾಲ ನೆಲಕ್ ಹತ್ತೋದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಇಂಚಗೇರಿ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತ.
ಸರ ಸರ, ಈ ಮಾತು ಇನ್ನೊಮ್ಮೆ ಅನ್ನಕ್ ಹೋಗ್ಬೇಡ್ರಿ.
ಏನಣ್ಣ? ಯಾಕಣ್ಣ?
ನಮ್ ಭೀಮಾ ತೀರದ ಮಂದಿ ಎಂತೆಂತವ್ ನೋಡಿದ್ರೆ ಏನೂ ಅನಿಸಿಲ್ಲ, ಇನ್ ಇದೇ ಲೆಕ್ಕ ರೀ ಸರ.
ಕರೆ ಐತೆ ನಾನು ಹೇಳೋದು. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು, ದೇವ್ರ ಮುಂದಿನ ದೀಪನ ಬ್ಯಾರೆ.
ಹೌದು ಗೋವಾ.
ಮ- ಪಾರ್ವತಿ ಪಾರ್ವತಿ, ಎಂತ ಮಕ್ಕಳ ಹುಟ್ಟಿಸಿಬಿಟ್ಟೆ ನೀನು, ಒಂದೊಂದು ಮುತ್ತುಗಳು.
ಒಂದೊಂದು ಮಕ್ಕಳು ಒಂದೊಂದು ಬೀಚ್ ಕಣೆ.
ಬಾ, ಬಾ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು, ದೇವರ ಮುಂದಿನ ದೀಪನ ಬ್ಯಾರೆ. ಕಣ್ಣು ಮುಂದೆ ಸಾವಿರಾರು ಹುಡುಗಿಯರಿದ್ರೇನ, ಮಾನಸನಾಗಿರೋ ಹುಡುಗಿನ ಬ್ಯಾರೆ.
ಹೌದು ಕೌಸ್ಗ.
ಹಾಗೆ ಈಗ ಬನ್ನಿ ಮತ್ತೊಂದು ಗೀತೆಗೆ ಧ್ವನಿ ಆಗ್ಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕರು, ಅದು ಬ್ಯಾರೆನೈತಿ ಖ್ಯಾತಿಯ ಸಹೋದರರು ಸುರೇಶ್ ಇಂಚಗೇರಿ ಅವರು.
ಹಲೋ.